ಕಾರವಾರ ತಾಲೂಕಿನ ತೋಡೂರು ಕಾಲೋನಿಯ ಶ್ರೀ ನಾಗದೇವತೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಗೋವಿಂದ್ ಕುಮಾರ್ ಗೌಡರ 24ನೆಯ ನೂತನ ಕೃತಿ ವಿಧವೆಗೆ ಬಂತು ಮುತ್ತೈದೆಯ ಭಾಗ್ಯ ನಾಟಕ ಹಸ್ತಪ್ರತಿ ಉದ್ಘಾಟನೆ ಹಾಗೂ ಪ್ರಥಮ ಪ್ರಯೋಗ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಾರವಾರ ರಂಗಭೂಮಿ ಕಲಾವಿದರ ವೇದಿಕೆಯ ಅಧ್ಯಕ್ಷ ಜ್ಞಾನೇಶ್ವರ್ ನಾಯ್ಕ್ ಮಾತನಾಡಿ, ಜೆಡಿ ಗೋವಿಂದರ ಕಲಾಕ್ಷೇತ್ರದಲ್ಲಿ ಸಾಧನೆ ಬಣ್ಣಿಸಲು ಅಸಾಧ್ಯ. ಅವರು ತಮ್ಮ ಲೇಖನದ ಮೂಲಕ ಸಮಾಜಕ್ಕೆ ಹತ್ತು ಹಲವು ಉತ್ತಮ ಉದ್ದೇಶಗಳನ್ನು ನೀಡುವ ಮೂಲಕ ಮಾದರಿ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಊರ ಪುರೋಹಿತ ನಾಗರಾಜ್ ಕಟ್ಟಗಿ ಮಾತನಾಡಿ, ಹಾಲಕ್ಕಿ ಸಮುದಾಯ ಸಾಂಸ್ಕೃತಿಕ ಹಾಗೂ ಕಲಾಕ್ಷೇತ್ರದಲ್ಲಿ ಶ್ರೀಮಂತರು ಎಂದು ನುಡಿದರು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಕಾರವಾರ ಅಂಕೋಲಾ ಕಸಾಪ ಅಧ್ಯಕ್ಷ ರಾಮಾನಾಯ್ಕ್ ಮಾತನಾಡಿ, ಗೋವಿಂದಗೌಡ ರಚಿಸಿರುವ ನಾಟಕ ನೈಜ ಹಾಗೂ ವರ್ತಮಾನದಲ್ಲಿ ನಡೆಯುವ ಘಟನೆಗಳನ್ನು ಆಧರಿಸಿ ನಾಟಕ ರಚಿಸುವಲ್ಲಿ ಅವರಿಗೆ ಸಾಟಿ ಯಾರೂ ಇಲ್ಲ ಎಂದರು. ಕಾರವಾರ ರಂಗಭೂಮಿ ಕಲಾವಿದರ ವೇದಿಕೆಯ ಗೌರವಾಧ್ಯಕ್ಷ ಬಾಬು ಶೇಖ್, ಉಪಾಧ್ಯಕ್ಷ ಸುರೇಶ್ ವಿನಾಯ್ಕ್, ಲೇಖಕ ಜೆಡಿ ಗೋವಿಂದ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯ ಪೇರುಗೌಡ, ಗುತ್ತಿಗೆದಾರ ಅವರ್ಸಾದ ಗಣಪತಿ ನಾಯ್ಕ್, ನಿರ್ದೇಶಕ ರಾಜೇಶ್ ನಾಯ್ಕ್, ವೇದಿಕೆಯ ಕಾರ್ಯದರ್ಶಿ ನಾಗೇಂದ್ರ ಅಂಚೇಕರ್, ಯುವ ಲೇಖಕ ಶುಭೋದಯ ಜಿಗೌಡ, ನೀಲಕಂಠ ನಾಯ್ಕ್, ಲೇಖಕ ಸುಜಿತ್ ನಾಯ್ಕ್, ನಾಗರಾಜ್ ಜಾಂಬ್ಳೇಕರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗೋವಿಂದ ಕುಮಾರ್ ಗೌಡರ ಸುಪುತ್ರ ಶುಭೋದಯ ಗೋವಿಂದ ಗೌಡ ರಚಿಸಿದ್ದ ಚೊಚ್ಚಲ ನಾಟಕ ಪ್ರೀತಿ ತಂದ ದುರಂತ ನಾಟಕದ ಪ್ರಕಟಿತ ಪುಸ್ತಕ ಲೋಕಾರ್ಪಣೆ ಮಾಡಲಾಯಿತು. ಲೇಖಕ ಜಿಡಿ ಗೋವಿಂದ ಗೌಡ, ನಿರ್ದೇಶಕ ರಾಜೇಶ್ ಜಿ ನಾಯ್ಕ್, ಊರ ಪುರೋಹಿತ ನಾಗರಾಜ್ ಕಟ್ಟಗಿ, ಉದಯ್ ಮೇತ್ರಿ ಹಾಗೂ ರೋಷನ್ ನಾಯ್ಕರನ್ನ ಸನ್ಮಾನಿಸಲಾಯಿತು. ವೇದಿಕೆಯ ಕಾರ್ಯಕ್ರಮದ ಬಳಿಕ ಜಿಡಿ ಗೋವಿಂದ ವಿರಚಿತ 24ನೇ ಕಲಾಕೃತಿ ವಿಧವೆಗೆ ಬಂತು ಮುತ್ತೈದೆಯ ಭಾಗ್ಯ ಪ್ರದರ್ಶನಗೊಂಡಿತು.
ಊರಿಡಿ ಊರಿಡಿ ನನ್ನದೇ ನಾಡೆಯಲ್ಲಿ ನನ್ನ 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 ಸಿದ್ಧಾಂತ. ಹಾಗಾಗಿ ಹಾಗಾಗಿ ಜನತೆಯ ಜನನಾಯಕನಾಗಿ ಈ ಛಲವಾದಿ ಚಕ್ರವರ್ತಿ ಈ ಸಮನ್ವಿತ ಸಮುದಾಯದಲ್ಲಿ ನಿಷ್ಠಾವಂತ.
ರೈತರು ಸ್ಥಳೀಯ ಸೊಸೈಟಿಗಳನ್ನು ಬಳಸಿದ್ರೆ ಸಹಕಾರಿ ಬ್ಯಾಂಕುಗಳು ಗಟ್ಟಿಯಾಗುತ್ತದೆ. ಆಗ ರೈತನು ಗಟ್ಟಿಯಾಗಿ ಬೆಳೆಯುತ್ತಾನೆ. ಸಹಕಾರಿ ಕ್ಷೇತ್ರ ಬಲಿಷ್ಠವಾದಂತೆ ರೈತರು ಬೆಳೆಯಲು ಸಹಕಾರವಾಗುತ್ತದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ಮಂಗಳವಾರ ಪಾಳ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ಆವರಣದಲ್ಲಿ ಸಾಲ ಸೌಲಭ್ಯದಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ ಮತ್ತು ಅಂಬೇಡ್ಕರ್ ಭವನ ಉದ್ಘಾಟನೆ, ಪಟ್ಟಾ ವಿತರಿಸಿ ಮಾತನಾಡುತ್ತಿದ್ದ ಅವರು, ಸೊಸೈಟಿಗಳಲ್ಲಿ ಎಲ್ಲಾ ಪಕ್ಷದ ಬೆಂಬಲಿತ ಸದಸ್ಯರು ಇದ್ದಾರೆ. ಆದರೆ ನಾವು ಅದನ್ನ ನೋಡದೆ ಕೇವಲ ಬ್ಯಾಂಕ್ ಮತ್ತು ರೈತರನ್ನ ನೋಡುತ್ತೇವೆ ಎಂದರು.
ಯಾವ ಕಾಲದಿಂದ ಶುರುವಾಯಿತು ಬ್ಯಾಂಕು ಆವತ್ತಿಂದ ಇವತ್ತು ಎಲ್ಲ ಸೊಸೈಟಿಗಳು ಇದೆ. ಕಾಂಗ್ರೆಸ್ ಇದೆ, JDS ಇದೆ, BJP ಇದೆ, ಅದು ಯಾವುದೋ ಒಂದು ಬ್ಯಾಂಕಲ್ಲಿ ಭಾಗಗಳು ಹುಟ್ಟೋದೇ ಇಲ್ಲ. ನಮ್ಮ ಬ್ಯಾಂಕಲ್ಲಿ ರೈತ ಮತ್ತು ಬ್ಯಾಂಕ್ ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು ಎರಡೇ ದೃಷ್ಟಿ. ಅದು ಅದಾದ ಮೇಲೆ ನಾವು ಬ್ಯಾಂಕನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ. ನೀವು ರೈತರು ಗಟ್ಟಿ ಮಾಡಿ, ನೀವು ಬ್ಯಾಂಕ್ ಇನ್ನಷ್ಟು ಗಟ್ಟಿ ಮಾಡಿ. ಈ ಸೊಸೈಟಿ ನೀವು ಗಟ್ಟಿ ಮಾಡಿದ್ರೆ ಅದು ಬ್ಯಾಂಕ್ ಗಟ್ಟಿ ಆಗುತ್ತೆ. ಬ್ಯಾಂಕ್ ಗಟ್ಟಿ ಇದ್ರೆ ಸೊಸೈಟಿ ಗಟ್ಟಿ ಇರುತ್ತೆ, ಸೊಸೈಟಿ ಗಟ್ಟಿ ಇದ್ರೆ ನೀವು ಗಟ್ಟಿ. ಆ ಮೂಲಕ ಸಹಕಾರಿ ಸೇವೆಯನ್ನ, ಕ್ಷೇತ್ರವನ್ನ ಮತ್ತಷ್ಟು ಬಲಿಷ್ಠವನ್ನಾಗಿ ಮಾಡಬೇಕಾಗಿದೆ. ಸಹಕಾರಿ ಕ್ಷೇತ್ರ ಬಲಿಷ್ಠ ಇದ್ದಷ್ಟು ರೈತ ಬಲಿಷ್ಠ. ನೋಡಿ, 3% ಬಡ್ಡಿ ಹೊಸ ಟ್ರ್ಯಾಕ್ಟರ್ ತರ್ತಾರೆ. ಟ್ರ್ಯಾಕ್ಟರ್ ಪೇಮೆಂಟ್ ಆಗಿಲ್ಲ, ಮತ್ತೆ ತಂದು ಕೊಟ್ಟು ಹೋಗ್ತಾರೆ. ಯಾಕೆ ಕೊಡ್ತಾನೆ? ಅವನಿಗೆ ಪಕ್ಕ ಗೊತ್ತೆ, KDC bank ಕೊಡ್ತಾನೆ ನಾಳೆ. ಏನ್ ತೊಂದರೆ ಆಗೋದ್ರೆ ಹೇಳೋಕ್ಕಾಗತ್ತೆ, ಇದು ಮತ್ತೆ ಟ್ರ್ಯಾಕ್ಟರ್ ಕೊಡ್ತೀವಿ. ಅಷ್ಟರ ಮಟ್ಟಿಗೆ ಬ್ಯಾಂಕಿನ ಮೇಲೆ ವಿಶ್ವಾಸ ಇವತ್ತು ಹುಟ್ಟಿದ ಕಾರಣಕ್ಕಾಗಿ ಇವತ್ತು ಇಷ್ಟು ಅನುಕೂಲತೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಈ 41 ಜನ ಎಲ್ಲವಾಗ ಕೈಯಲ್ಲಿ ಇಟ್ಕೊಂಡು ಹೋಗ್ತೇನೆ, ಅದಕ್ಕೆ ಇವತ್ತು ಬಿಟ್ಟಕ್ಕಾಗುತ್ತೆ. ಈ 41 ಜನ ಒಬ್ಬರೂ ಬಾಕಿ ಇಲ್ಲದಂತೆ ಏನಾದೇ ಕಷ್ಟಪಡಿ ಎಲ್ಲ ಆಡಳಿತ ಕಮಿಟಿ ಸದಸ್ಯರಿಗೆ ಹೇಳ್ತೇನೆ. ಮಾರ್ಚ್ ಫೆಬ್ರವರಿ 29 ಕೊನೆ ದಿವಸ, ನಂತರ ಒಂದು ದಿವಸ ಎಕ್ಸ್ಟೆನ್ಷನ್ ಆಗುತ್ತೆ ಅಂತ ನಂಬ್ಕೋಬೇಡಿ. ಏನೋ ಮಾಡಿಬಿಟ್ಟಿದ್ದಾರೆ, ಮಾಡಿದ ಕೆಲಸ ಅವ್ರಿಗೆ ಗೊತ್ತಾಗಿ ಎಷ್ಟೆಲ್ಲ ಹಣ ಆಗುತ್ತೆ, 450 ಕೋಟಿ ಗಟ್ಟಲೆ ಆಗುತ್ತೆ ಅಂತ ಈಗ ಗೊತ್ತಾಗಿದೆ.
ನಂತರ ಶಾಸಕ ಶಿವರಾಮ್ ಹೆಬ್ಬಾರ್ ಗ್ರಾಮದ ಚೌಡೇಶ್ವರಿ ದೇವಿಯ ದೇವಸ್ಥಾನ ನಿರ್ಮಾಣದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಎಲ್ಟಿ ಪಾಟೀಲ್ ಮಾತನಾಡಿದರು. ಈ ವೇಳೆ ನಾಗಭೂಷಣ್ ಹಾವಣಗಿ, ಚಂದ್ರಗೌಡ ಪಾಟೀಲ್, ಮಹೇಶ್ ಹೊಸಕೊಪ್ಪ, ಲಕ್ಷ್ಮಣ್ ದೇವರಗುಡ್ಡ ಸೇರಿದಂತೆ ಮೊದಲಾದವರಿದ್ದರು. ಕೋಡಂಬಿ ಹುನಗುಂದ ಮತ್ತು ನಂದಿಕಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ವಸತಿ ಯೋಜನೆಯಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಆದೇಶ ಪತ್ರವನ್ನ ಇದೇ ಸಂದರ್ಭದಲ್ಲಿ ಶಾಸಕರು ವಿತರಿಸಿದರು. ಮಾರ್ಚ್ 9ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಡೆಯಲಿದ್ದು, ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಬಹುದಾದ ಪ್ರಕರಣಗಳನ್ನು ಲೋಕ್ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಬಹುದಾಗಿದೆ ಎಂದು ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಜೆಎಂಎಫ್ಸಿ ಹಿರಿಯ ನ್ಯಾಯಾಧೀಶ ಮನೋಹರ್ ಎಂ ಹೇಳಿದರು. ಅಂಕೋಲ ತಾಲೂಕಿನ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಾರವಾರ ಇವರ ನಿರ್ದೇಶನದ ಲೋಕ್ ಅದಾಲತ್ ನಡೆಯಲಿದೆ. ಬಹಳ ಕಾಲದಿಂದ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಲೋಕ್ ಅದಾಲತ್ ಉತ್ತಮ ವೇದಿಕೆಯಾಗಿದ್ದು, ಇದರ ಪ್ರಯೋಜನ ಪಡೆಯುವ ಮೂಲಕ ಕಾರ್ಯಕ್ರಮದ ಉದ್ದೇಶವನ್ನ ಯಶಸ್ವಿಗೊಳಿಸಬೇಕಿದೆ ಎಂದರು. ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶ ಪ್ರಶಾಂತ್ ಬಾದವಡಗಿ ಮಾತನಾಡಿ, ಪ್ರಕರಣಗಳನ್ನು ರಾಜಿ ಸಂಧಾನ ಮಾಡಿಕೊಳ್ಳುವ ಮೂಲಕ ಸಮಯದ ಉಳಿತಾಯ, ಕೌಟುಂಬಿಕ ಮತ್ತು ಮಾನಸಿಕ ನೆಮ್ಮದಿ ಪಡೆಯಬಹುದು. ವಿವಿಧ ಸರ್ಕಾರಿ ಇಲಾಖೆಗಳು ಸಹ ಬಾಕಿ ಇರುವ ಪ್ರಕರಣಗಳನ್ನು ಮುಗಿಸಿಕೊಂಡ್ರೆ ಸಾರ್ವಜನಿಕರ ಸೇವೆಗಾಗಿ ತಮ್ಮ ಸಮಯ ನೀಡಬಹುದಾಗಿದೆ ಎಂದರು. ಅಂಕೋಲಾ ನ್ಯಾಯಾಲಯದಲ್ಲಿ ಹಣಕಾಸು ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ 1000ಕ್ಕೂ ಅಧಿಕ ಪ್ರಕರಣಗಳು ಬಾಕಿ ಇದ್ದು, ರಾಜಿ ಮೂಲಕ ಇತ್ಯರ್ಥ ಲೋಕ್ ಅದಾಲತ್ನಲ್ಲಿ ಅವಕಾಶವಿದೆ ಎಂದು ಅವರು ತಿಳಿಸಿದರು. ನ್ಯಾಯಾಧೀಶೆ ಅರ್ಪಿತಾ ಬೆಲ್ಲದ್, ಸಹಾಯಕ ಸರ್ಕಾರಿ ಅಭಿಯೋಜಕ ಗಿರೀಶ್ ಪಟ್ಗಾರ್, ಶಿಲ್ಪಾ ನಾಯ್ಕ್, ವಕೀಲರ ಸಂಘದ ಅಧ್ಯಕ್ಷ ವಿನೋದ್ ಶಾನ್ಬಾಗ್, ತಹಶೀಲ್ದಾರ್ ಬಿಜಿ ಕುಲಕರ್ಣಿ, ಪಿಎಸ್ಐ ಜಯಶ್ರೀ ಪ್ರಭಾಕರ್ ಸೇರಿದಂತೆ ಅರಣ್ಯ, ಅಬಕಾರಿ, ಪುರಸಭೆ, ಕಂದಾಯ ಇಲಾಖೆ ಅಧಿಕಾರಿಗಳು, ಹಣಕಾಸು ಸಂಸ್ಥೆಗಳ ವ್ಯವಸ್ಥಾಪಕರು, ವಕೀಲರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ನ್ಯಾಯಾಲಯದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333.